ಇವತ್ತಿಂದ ಬಸ್ ದರ ಏರಿಕೆ 15%ರಷ್ಟು ಏರಿಕೆ ಮಾಡಿದೆ
ನೋಡ್ರಿ, ಹೆಣ್ಮಕ್ಳಿಗೆ ಪುಕಟ್ ಕೊಟ್ಟು ಗಂಡಸ್ರಿಗೆ ಹಾಕ್ಯಾರ. ಗಂಡಸ್ರು ಏನು ಪಾಪ ಮಾಡ್ಯಾರಪ್ಪ? ಅದಕ್ಕೆ ನಾ ಎಲ್ಲ ಕರ್ನಾಟಕದ ಗಂಡಸ್ರಿಗೆ ವಿನಂತಿ ಮಾಡ್ಕೊತೀನಿ, ಮುಂದಿನ ಸಲ ಕಾಂಗ್ರೆಸ್ಗೆ ಯಾರು ಓಟ್ ಹಾಕ.
ಜೈ ಬಿಜೆಪಿ, ಜೈ ಬಿಜೆಪಿ.
ಮತ್ತು ಇದು ಹೆಣ್ಮಕ್ಳಿಗೂ ಅನ್ಯಾಯ. ಅವ್ರಿಗೆ ಪುಕಟ್ ಕೊಟ್ಟರು, ಅವ್ರ ಮಗ ಶಾಲಿಗೆ ಹೋಗ್ತಾನೆ, ಅವನಿಗೆ ಹೆಚ್ಚಾಗೈತಿ.
ಗಂಡ
ಅವ್ರ ಮಕ್ಕಳು ಎಲ್ಲ ನೌಕರಿಗೆ ಹೋಗೋರು ಅವ್ರಿಗೆ ಬಸ್ ಚಾರ್ಜ್ ಹೆಚ್ಚಾಗೈತಿ, ಗಂಡಿಗೆ ಹೆಚ್ಚಾಗೈತಿ. ಮತ್ತು ಗಂಡದೇ ರಕ್ಷಣೆ ಮಾಡ್ಬೇಕಾದ್ರೆ ಹೆಣ್ಮಕ್ಳು ಕಾಂಗ್ರೆಸ್ ಓಟ್ ಹಾಕಬಾರ್ದು ಅಂತ ನಮ್ಮ ವಿನಂತಿ.
ಸರ್, ಮೇಯರ್ ಅವಧಿ ನಾಳೆಗೆ ಮುಗಿತೆ ಸರ್. ಇಲ್ಲಿದು ನಮ್ಗೆ ಅವಕಾಶ ಬೇರೆ ಇದೆ. ವಿಧಾನ ಪರಿಷತ್ ಸದಸ್ಯರು ಇಲ್ಲೇ ವೋಟಿಂಗ್ ಮಾಡ್ಕೊಂಡಿದ್ದಾರೆ.
ನೋಡಿ, ಅದನ್ನೆಲ್ಲ ಕೂತು ನಾವು ಚರ್ಚೆ ಮಾಡ್ತೀವಿ. ಈಗ ಈ ಅವಧಿ ಮುಗೀತಿ, 8ನೇ ತಾರೀಕಿಗೆ ನಾವು ಮುಗಿತೈತಿ.
ನಾಳೆ.
ಮುಗಿದ ಮ್ಯಾಗ ಯಾರು ಮೇಯರ ಯಾರು ಉಪಮೇಯರ್, ನಮ್ಮ ಪಕ್ಷ ನಾವೆಲ್ಲ ನಮ್ಮ ನಮ್ಮ ಏನೋ ಒಂದು ಟೀಮ್ ಇದೆ, ನಾವು ಮತ್ತೆಲ್ಲರೂ ಕೂತು ಚರ್ಚೆ ಮಾಡಿ ನಿರ್ಣಯ ಮಾಡ್ತೀವಿ.
ಅಲ್ಲ, ಬಹುಮತ ಇದ್ದರೂ ಅಧಿಕಾರ ಹಿಡಿಯಕ್ಕೆ ಆಗ್ತಾ ಇಲ್ಲ ಅನ್ನೋ ಆರೋಪ.
ಅದೇ ಆಗ್ತಾ ಇಲ್ಲ ಸರ್ ಪ್ರತಿ ಸಲ.
ನೋಡಿ, ಅದು ಏನಾಗಿದೆ ಅಂದರೆ, ಹೋದ ಸಲ ನಮ್ಮದು ಒಬ್ಬ ಸದಸ್ಯರು ತೀರ್ಕೊಂಡ್ರು, ಒಂದು ಸಂಖ್ಯೆ ಕಡಿಮೆ ಆಯಿತು. ನಾವು ಒಂದು ಓಟ್ ಈ ಸಲ ಎಲ್ಲೂ ನಮ್ಮ ನಮ್ಮ ಮತದ ಓಟುಗಳು ಎಲ್ಲೂ ನಮ್ಮ ಹೋದ ಸಲ ಪ್ರತಿ ಸಲನೂ BJP ಪಕ್ಷಕ್ಕೆ ದ್ರೋಹ ಮಾಡ್ತಿದ್ರು. ಮೊನ್ನೆ ಮೇಯರ್ ಚುನಾವಣೆಯಲ್ಲಿ ಪಕ್ಷದಲ್ಲಿರುವ ಯಾವ ಕಾರ್ಪೊರೇಟ್ರು ಅಬ್ಸೆಂಟ್ ಆಗಲಿ, ನಮ್ಮ ಪಕ್ಷದ ವಿರುದ್ಧ ಓಟ್ ಆಗಲಿ ಮಾಡಿಲ್ಲ. ನಾವು ಒಕ್ಕಟ್ಟಿದ್ದೀವಿ, ಈಗಲೂ ಒಕ್ಕಟ್ಟಿರ್ತೀವಿ. ಯಾರು ವಿಜಯಪುರ ಮಹಾನಗರ ಪಾಲಿಕೆಯನ್ನು ಒಳ್ಳೆ ರೀತಿ ನಡ್ಸ್ಕೊಂಡು ಹೋಗ್ತಾರೆ ಅಂಥವ್ರನ್ನ ನಾವೆಲ್ಲ ಕೂಡಿ ಎಲ್ಲ ಕಾರ್ಪೊರೇಟರ್ಗಳ ಅಭಿಪ್ರಾಯ ತಗೊಂಡು ನಗರಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ನಾವೆಲ್ಲ ಕೂಡಿ ಅಂತಿಮ ಮಾಡ್ತೀವಿ.